ಆತ್ಮೀಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇರೋ ತರಾನೇ ನಿಮ್ಗೂ ಕೂಡ ವಾರ್ಷಿಕ ಪರೀಕ್ಷೆ ಇರುತ್ತೆ. ಹಾಗೆ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಬಂದ್ರೆ ನೂರು ಅಂಕಗಳಿಗೆ ನೀವು ಪರೀಕ್ಷೆಯನ್ನ ಬರೆಯಲಿದ್ದೀರಿ. ಹಾಗೆ ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ಕೂಡ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ S S L C pattern ಯಾವ ರೀತಿ ಇದೆ ಅಲ್ವಾ, ಅದೇ ರೀತಿಯಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಮ್ಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ನ ಪರಿಚಯಿಸ್ಕೊಡಿ, ಹಾಗೆ ಬ್ಲೂ ಪ್ರಿಂಟ್ ಯಾವ ರೀತಿ ಇರುತ್ತೆ, ಯಾವ್ಯಾವ ಲೆಸನ್ಗೆ ಎಷ್ಟು ಮಾರ್ಕ್ಸ್ ಮೇಲೆ ಕ್ವಶನ್ ಕೇಳ್ಬೋದು ಅಂತ ಹೇಳಿ ಸುಮಾರು ಕಮೆಂಟ್ ಗಳನ್ನ ಹಾಕಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಮಾಡೆಲ್ ಬ್ಲೂ ಪ್ರಿಂಟ್ ಅನ್ನ ತೋರಿಸ್ತಿದ್ದೀನಿ. ಅಂದ್ರೆ ಇದೇ ಪ್ರಕಾರ ಬರುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಇದು ಒಂದು ಮಾದರಿ ಅಷ್ಟೇನೆ. ಒಂದು ಮಾಡೆಲ್ ಬ್ಲೂ ಪ್ರಿಂಟ್ ಪ್ರಕಾರ ಯಾವ ಪಾಠಗಳಿಗೆ ಯಾವ ಪದ್ಯಗಳಿಗೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ, ಯಾವ್ಯಾವ ಮೇನ್ ನ ಕ್ವಶನ್ಗಳಿರುತ್ತೆ, ಇದಕ್ಕೆ ನೀವು ಯಾವ ರೀತಿ ಸಿದ್ಧರಾಗಬೇಕು ಅನ್ನೋದನ್ನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಎಸ್ ಎ ಟು ಪರೀಕ್ಷೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಮಾಡೆಲ್ ಕ್ವಶನ್ ಪೇಪರ್ಗೋಸ್ಕರ ಕಾಯ್ತಾ ಇರ್ತೀರಾ. ಹಾಗಾಗಿ ನಿಮಗೆ ಹೆಲ್ಪ್ ಆಗಲಿ ನಿಮ್ಮ ಎಕ್ಸಾಮ್ಗೆ ಅಂತಕ್ಕಂಥ ಉದ್ರೇ ಉದ್ದೇಶದಿಂದ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಸಂಪನ್ಮೂಲ ವ್ಯಕ್ತಿಗಳು ರಚಿಸಿರ್ತಕ್ಕಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಬ್ಲೂ ಪ್ರಿಂಟ್ ಬಗ್ಗೆ ಮೇನಾಗಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗದ್ಯ ಭಾಗ, ಪದ್ಯ ಭಾಗ ಹಾಗೆ ಪೂರಕ ಪಾಠಗಳು, ವ್ಯಾಕರಣಾಂಶಗಳಿಂದ ಯಾವ್ಯಾವ ಪಾಠದ ಮೇಲೆ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪ್ರಜಾನಿಷ್ಠೆ ಪಾಠದಿಂದ ಐದು ಅಂಕ ಎರಡು ಪ್ರಶ್ನೆಗಳು, ಬೆಳಗಿನ ತಾಣ ಜೈಪುರ ನಾಲ್ಕು ಅಂಕಕ್ಕೆ ಎರಡು ಪ್ರಶ್ನೆ, ರಾಮರಾಜ್ಯ ಪಾಠದಿಂದ ಮೂರು ಅಂಕಕ್ಕೆ ಎರಡು ಪ್ರಶ್ನೆ, ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದಿಂದ ಮೂರು ಅಂಕಕ್ಕೆ ಎರಡು ಪ್ರಶ್ನೆ, ಜನಪದ ಕಲೆಗಳ ವೈಭವ ಪಾಠದಿಂದ ಮೂರು ಅಂಕಕ್ಕೆ ಒಂದು ಪ್ರಶ್ನೆ, ಅಧಿಕಾರ ಪಾಠದಿಂದ ಮೂರು ಅಂಕಕ್ಕೆ ಒಂದು ಪ್ರಶ್ನೆ, ನಾನು ಕಂಡಂತೆ ಬಿ ಜಿ ಎಲ್ ಸ್ವಾಮಿ ಪಾಠದಿಂದ ಮೂರು ಅಂಕಕ್ಕೆ ಎರಡು ಪ್ರಶ್ನೆಯನ್ನು ಕೇಳಲಾಗಿದೆ. ಕೊನೆಯದಾಗಿ ಹರಲೀಲೆ ಪಾಠದಿಂದ ನಾಲ್ಕು ಅಂಕಗಳಿಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಒಟ್ಟಾರೆಯಾಗಿ ಗದ್ಯ ಭಾಗದಿಂದ ಇಪ್ಪತ್ತೆಂಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನು ನಂತರ ಪದ್ಯ ಭಾಗವನ್ನು ಗಮನಿಸಿದರೆ ಪಾರಿವಾಳ ಪದ್ಯದಿಂದ ಮೂರು ಅಂಕ, ಹೊಸ ಹಾಡು ನಾಲ್ಕು ಅಂಕ, ಚಕ್ರಗ್ರಹಣ ಮೂರು ಅಂಕ, ಬಲಿಯ ನಿತ್ತೊಡೆ ಮುನಿವೆಂ ನಾಲ್ಕು ಅಂಕ, ಹೇಮಂತ ನಾಲ್ಕು ಅಂಕ, ತತ್ವಪದಗಳು ಮೂರು ಅಂಕ, ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಐದು ಅಂಕ, ಕನ್ನಡ ನಾಡು ನುಡಿ ನಾಲ್ಕು ಅಂಕ. ಟೋಟಲ್ ಆಗಿ ಪದ್ಯ ಭಾಗದಿಂದ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಪಠ್ಯ ಪೋಷಕ ಅಧ್ಯಯನವನ್ನು ನೋಡೋದಾದರೆ ಪುಟ್ಟ ಹಕ್ಕಿ ಪದ್ಯದಿಂದ ಒಂದು ಅಂಕ, ಚನ್ನ ಭೈರಾದೇವಿಯಿಂದ ಎರಡು ಅಂಕ, ಸಿರಿಯ ನಿನ್ನೇನ ಬಣ್ಣಿಪೆನುಯಿಂದ ಎರಡು ಅಂಕ, ನನ್ನಾಸೆಯಿಂದ ಎರಡು ಅಂಕ, ಹಾಗೆ ಉರಿದ ಬದುಕುಯಿಂದ ಎರಡು ಅಂಕ, ಗುಣಸಾಗರಿ ಪಂಡರಿಬಾಯಿಯಿಂದ ಯಾವುದೇ ಒಂದು ಪ್ರಶ್ನೆಯನ್ನ ಕೇಳಿಲ್ಲ. ಟೋಟಲ್ ಆಗಿ ಪಠ್ಯಪೋಷಕ ಅಧ್ಯಯನದಿಂದ ಒಂಬತ್ತು ಅಂಕದ ಪ್ರಶ್ನೆಗಳು ಇರುತ್ತೆ. ಇನ್ನು ನಂತರ ಅಪಠಿತ ಗದ್ಯದಲ್ಲಿ ಒಂದು ಪ್ಯಾರಾಗ್ರಾಫ್ ರೀಡಿಂಗ್ ಇರುತ್ತೆ, ಅದನ್ನು ಓದ್ಕೊಂಡು ಎರಡು ಪ್ರಶ್ನೆ ಕೊಟ್ಟಿರ್ತಾರೆ, ಆನ್ಸರನ್ನು ಬರೀತಕ್ಕಂಥದ್ದು. ಇನ್ನು ವ್ಯಾಕರಣ ಅಂಶಗಳ ಮೇಲೆ ಹತ್ತು ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಅಂದರೆ ಇಲ್ಲಿ ಸಂಧಿ, ಸಮಾಸ, ದ್ವಿರುಕ್ತಿ, ಜೋಡಿಪದ, ಅನುಕರಣ ಅವ್ಯಯ, ಹಾಗೆಯೇ ತದ್ದಿತಾಂತ, ವಿಭಕ್ತಿ ಪ್ರತ್ಯಯಗಳು ಮುಂತಾದ ವಿಚಾರದ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅಲಂಕಾರಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಮೂರು ಅಂಕಕ್ಕೆ, ಛಂದಸ್ಸು, ಗಾದೆ ವಿಸ್ತರಣೆಗೆ ಸಂಬಂಧಿಸಿದಂತೆ ಒಂದೊಂದು ಪ್ರಶ್ನೆ ಮೂರು ಅಂಕಗಳಿಗೆ, ಪತ್ರಲೇಖನ ಮತ್ತು ಪ್ರಬಂಧ ಐದು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಟೋಟಲ್ ಆಗಿ ವ್ಯಾಕರಣಾಂಶ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆ ಮೇಲೆ ಇಪ್ಪತ್ತೊಂಬತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇನ್ನು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರುತ್ತೆ, ಯಾವ್ಯಾವ ಮೇನ್ ಇರುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಮೇನಲ್ಲಿ ಎಮ್ ಸಿ ಕ್ಯೂಸ್ ಅನ್ನ ಕೊಟ್ಟಿರ್ತಾರೆ. ಇನ್ನು ಸೆಕೆಂಡ್ ಮೇನಲ್ಲಿ ಸಂಬಂಧಿ ಪದ ಕೊಟ್ಟಿರ್ತಾರೆ. ಥರ್ಡ್ ಮೇನಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಕೊಟ್ಟಿರ್ತಾರೆ. ಫೋರ್ತ್ ಮೇನಲ್ಲಿ ಮೂರು ನಾಲ್ಕು ವಾಕ್ಯ, ನಂತರ ಕವಿ ಪರಿಚಯ, ಪ್ರಸ್ತಾರ ಹಾಕ್ತಕ್ಕಂಥದ್ದು, ನಂತರ ಅಲಂಕಾರ, ಗಾದೆ, ಸಂದರ್ಭ, ಅದಾದ ನಂತರ ಪದ್ಯವನ್ನು ಪೂರ್ಣ ಮಾಡ್ತಕ್ಕಂಥದ್ದು, ಹಾಗೆ ಸಾರಾಂಶ ಬರೆಯೋದು, ಹಾಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ, ಹಾಗೆ ಅಪಠಿತ ಗದ್ಯವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಮುಂದುವರೆದು ನೋಡೋದಾದರೆ ಒಂದು ಪ್ರಬಂಧ ಹಾಗೆ ಒಂದು ಪತ್ರಲೇಖನವನ್ನು ಕೊಟ್ಟಿರ್ತಾರೆ. ಈ ರೀತಿ ನಿಮ್ಮ ಪ್ರಶ್ನೆ ಪತ್ರಿಕೆಯ ಪ್ಯಾಟರ್ನ್ ಇರುತ್ತೆ ಅಂತೇಳಿ ಹೇಳ್ತಾ ಮುಂದೆ ಬರ್ತಕ್ಕಂತಹ ವಿಡಿಯೋನಲ್ಲಿ ಡೀಟೇಲ್ ಆಗಿ ನಾನು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Tejaswini Pushkar Kannada YouTube channel.